Hi hello friends, welcome to my YouTube channel. ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ದೀಪಾ. ಸೊ ಇವತ್ತು ನಾನು ನಿಮಗೆ ಮನಿ ಸೇವಿಂಗ್ ಬಗ್ಗೆನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಮನಿ ಸೇವಿಂಗ್ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಯಾವೆಲ್ಲ ಸೀಕ್ರೆಟನ್ನ ನಾವು ನಮ್ಮ ಒಳಗೆ ನಾವು ಇಟ್ಕೊಂಡ್ರೆ ಮನಿ ಸೇವಿಂಗ್ ಆಗುತ್ತೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮನಿ ಸೇವಿಂಗ್ ಮಾಡೋದ್ರಿಂದ ನಮಗೆ ಇಷ್ಟೆಲ್ಲ ನಾವು ಹಣನ ಕೂಡಿಡ್ಬೋದು ಅಲ್ವಾ? ಸೊ ಹಾಗಾಗಿ ಯಾವ ರೀತಿ ಸೇವಿಂಗ್ ಮಾಡಬೇಕು ಮತ್ತು ಹೇಗೆ ಸೇವಿಂಗ್ ಮಾಡಬೇಕು, ಯಾವ ದುಡ್ಡಿಂದ ನಾವು ಸೇವಿಂಗ್ ಮಾಡಬೇಕು ಇವತ್ತು ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಹೇಗೆ ಸೇವಿಂಗ್ ಮಾಡೋದು, ಯಾವ ದುಡ್ಡಿಂದ ಹಣ ಸೇವಿಂಗ್ ಮಾಡೋದು? ಇವಾಗ ನೋಡಿ, ಮನೆಯವ್ರು ಕೊಡ್ತಾರೆ ಒಂದು ಏನೋ ಇಲ್ಲ ಅಂದರೂ ಖರ್ಚಿಗೆ ಬೇಕಾಗುತ್ತೆ ಅಂತ ಹಂಡ್ರೆಡ್ ಅದು ಕೊಡ್ತಾರೆ ಅಲ್ವಾ? ಸೊ ಡೈಲಿ ಅಂತೂ ಕೊಡಲ್ಲ, ಟೂ ಡೇಸ್ಗೆ ಒಂದ್ಸರಿ ಖರ್ಚಿಗೆ ಬೇಕಾಗುತ್ತೆ ಅಂತ ಹಂಡ್ರೆಡ್ ರುಪೀಸ್ ಕೊಡ್ತಾರೆ, ಟೂ ಹಂಡ್ರೆಡ್ ಕೊಡ್ತಾರೆ. ಅದನ್ನು ನಾವು ಏನು ಮಾಡಬೇಕು, ನಮ್ಮ ಕೈಯಲ್ಲಿ ಇಟ್ಕೊಂಡ್ರೆ ಖರ್ಚಾಗುತ್ತೆ ಅಂತ ನಾವು ಒಂದು ಗೋಲ್ಕದಲ್ಲಿ ನಾವು ಅದನ್ನು ಹಾಕಬೇಕು. ಅದೊಂದು ರೀತಿ ಸೇವಿಂಗ್ ಆಗುತ್ತೆ. ಇಲ್ಲಪ್ಪ ನಮಗೆ ಅದರಲ್ಲೂ ಹಾಕೋಕ್ಕಾಗಂಗಿಲ್ಲ ಅಂದರೆ ಒಂದು ಪಿಗ್ಮಿ ಥರ ನಾವು ಸೇವಿಂಗ್ನ ಮಾಡ್ಕೋಬೋದು. ಇವಾಗ ನಮ್ಮನ್ನ ಯಾರಾದರೂ ಕೇಳ್ತಾರೆ, ನಿನ್ನ ಹತ್ರ ಅಮೌಂಟ್ ಇದೆಯಾ, ಇದ್ದರೆ ಸ್ವಲ್ಪ ಕೊಡ್ತೀಯಾ ಅಂತ. ಆವಾಗ ಹೌದು ನನ್ನ ಹತ್ರ ಅಮೌಂಟ್ ಇದೆ, ಕೊಡ್ತೀನಿ ಅಂತ ನಾವು ಕೊಟ್ಬಿಟ್ರೆ ನಾವೇನು ಸೇವಿಂಗ್ ಮಾಡೋದಕ್ಕೇ ಆಗೋದಿಲ್ಲ. ಸೊ ಸೇವಿಂಗ್ ಅಂದರೆ ಯಾವ ರೀತಿ ಮಾಡಬೇಕು? ಹೌದು, ಇವಾಗ ನನ್ನ ಹತ್ರ ದುಡ್ಡಿದ್ರೂ ನಾವು ಇವಾಗ ನಮ್ಮ ಕಷ್ಟ ಕಾಲಕ್ಕೆ ಬೇಕನ್ನೋ ರೀತಿ ನಾವು ಇವಾಗ ದುಡ್ಡು ಬೇಕಲ್ವಾ? ಸೊ ಹಾಗಾಗಿ ನಾವೇನು ಹೇಳ್ತೀವಿ, ಆಲ್ಮೋಸ್ಟ್ ನಾವು ಇಲ್ಲ ಅಂತಲೇ ಹೇಳಬೇಕು. ಯಾಕಂದರೆ ಇವಾಗ ನಾವು ಸೇವಿಂಗ್ ಮಾಡ್ತಾಯಿದ್ದೀವಿ, ನಾವು ಸೇವಿಂಗ್ ಮಾಡಬೇಕಾದ್ರೆ ಇನ್ನೊಬ್ರಿಗೆ ನಾವು ಅದನ್ನು ಕೊಟ್ಬಿಟ್ರೆ ಅವರು ಸೊ ಏನೋ ತುಂಬಾ ಪ್ರಾಬ್ಲಮ್ ಇದೆ ಅಂದರೆ ನೀವು ಕೊಡ್ಬೋದು. ಬಟ್ ಹಾಗೆ ಸುಮ್ಮನೆ ಎಮರ್ಜೆನ್ಸಿ ಏನಾದರೂ ತೊಗೊಳೋದಕ್ಕೆ ಅಂದರೆ ನಾವು ಇಲ್ಲ ಅಂತಲೇ ಹೇಳಬೇಕಾಗತ್ತೆ. ಯಾಕಂದರೆ ನೋಡಿ, ಇವಾಗ ನಾವು ಸೇವಿಂಗ್ ಮಾಡ್ತಾಯಿದ್ವಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ, ಆಮೇಲೆ ನಮ್ಮ ಒಂದು ಏನೋ ಗೋಲ್ಡ್ ತೊಗೊಳೋದಕ್ಕೆ, ಅಥವಾ ನಾವು ಏನೋ ಒಂದು ನಮ್ಮ ಮನೇಲಿ ಹೆಲ್ತ್ ಕಂಡೀಷನ್ ಸರಿ ಇಲ್ಲ ಅಂತ ಅಂದಾಗ ಅಮೌಂಟನ್ನ ತಗೊಂಡು ನಾವು ಏನಾದರೂ ಒಂದು ತೊಗೋಬೇಕಲ್ವ? ಸೊ ಅವರಿಗೆ ನಾವು ಏನಾದರೂ ಸ್ವಲ್ಪ ಮನೆಯವ್ರಿಗೆ ಸಹಾಯ ಮಾಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಮಗೂ ಒಂಥರ ಏನೋ ಖುಷಿ ಇರುತ್ತೆ. ನಾವು ಸೇವಿಂಗ್ ಮಾಡಿರೋ ದುಡ್ಡಲ್ಲಿ ನಾವು ಈ ರೀತಿ ಮಾಡಿದ್ವಿ ಅಂತ ನಮಗೆ ಒಂದು ನೆನಪನ್ನು ಇರುತ್ತೆ ಅಲ್ವಾ? ಸೊ ನಾವು ಈ ರೀತಿ ಸೇವಿಂಗ್ನ ಮಾಡಿದ್ರೂ ಕೂಡ ನೋಡಿ, ನಾವು ಇಷ್ಟು ವರ್ಷಕ್ಕೆ ಅಂತ ನಾವು ಅದನ್ನು ಪಿಗ್ಮಿನ ತುಂಬೋದು, ಡೈಲಿ ತುಂಬೋದು, ಅಥವಾ ವೀಕ್ಲಿ ತುಂಬೋದು, ಅಥವಾ ಟೂ ಡೇಸ್ ಒಂದ್ಸರಿ ನಾವು ತುಂಬೋದು. ನಾವು ಎಷ್ಟು ತುಂಬ್ತೀವಿ ಅಂತಲ್ಲ, ನಾವಲ್ಲಿ ಹತ್ತು ರೂಪಾಯಿ ತುಂಬಿದ್ರೂ ನಡೀತೆ. ಪಿಗ್ಮಿ ತುಂಬಬೇಕಾದ್ರೆ ನೋಡಿ, ನೀವು ಅಷ್ಟು ತುಂಬಬೇಕು, ಇಷ್ಟು ತುಂಬಬೇಕು, ಒಂದಿನಕ್ಕೆ ನೀವು ಹಂಡ್ರೆಡ್ ರುಪೀಸ್ ತುಂಬಬೇಕು, ವೀಕ್ಲಿ ಒಂದು ಹಂಡ್ರೆಡ್ ರುಪೀಸ್ ತುಂಬಬೇಕು ಅಂತೂ ಯಾರೂ ನಿಮಗೆ ಫೋರ್ಸ್ ಮಾಡೋಂಗಿಲ್ಲ. ಸೊ ನೀವೇನು ಮಾಡಬೇಕು, ನಮಗೆ ಹಂಡ್ರೆಡ್ ಅಂತೂ ತುಂಬಕ್ಕಾಗಲ್ಲ ಒನ್ ಡೇ ಎಲ್ಲ, ಯಾರಿಗಾದ್ರೂ ಆಗಲ್ಲ. ಜಾಬ್ ಮಾಡೋರಿಗೆ ಇದು ಯೂಸ್ಫುಲ್ ಆಗುತ್ತೆ. ಸೊ ಮನೇಲಿರೋ ಗೃಹಿಣಿಯರಿಗೆ ನೋಡಿ, ಇದು ಮನೇಲಿರೋ ಗೃಹಿಣಿಯರಿಗೆ ಇದು ಅಷ್ಟೊಂದು ಅನುಕೂಲ ಆಗೋದಿಲ್ಲ. ಯಾಕಂದರೆ ಹಂಡ್ರೆಡ್ ರುಪೀಸ್ ಡೈಲಿ ಅಂದ್ರೂ ಆಗಲ್ಲ. ಸೊ ಏನೋ ಒಂದು ಹತ್ತು ಇಪ್ಪತ್ತು ಅಂದರೆ ನಾವು ಪಿಗ್ಮಿನ ತುಂಬೋದು. ಸೊ ಈ ಹತ್ತು ಇಪ್ಪತ್ತನ್ನು ತುಂಬಿ ನಾವು ಒಂದು ವರ್ಷಕ್ಕೆ ಎಷ್ಟಾಗ್ಬೋದು ಇದನ್ನು ಸೇರಿಸ್ಬಿಟ್ಟು ನಮಗೆ ಅದನ್ನು ಕೊಡ್ತಾರೆ. ಸೊ ತಿಂಗಳಿಗೆ ಅವರು ಇಷ್ಟು, ವರ್ಷಕ್ಕೆ ಇಷ್ಟಂತ ಅವರು ನಮಗೆ ಅದರಲ್ಲಿ ಬಡ್ಡಿ ಸೇರಿಸಿ ಆಮೇಲೆ ನಾವು ಅಮೌಂಟ್ನ ಯಾವಾಗ ಬೇಕು ಆವಾಗ ಇಷ್ಟು ವರ್ಷ ನಾವು ಕಂಪ್ಲೀಟ್ ಆದಮೇಲೆ ತಕ್ಕೊಂಡು ನಾವು ಆ ಅಮೌಂಟಿಂದ ನಾವು ಬಂಗ್ ಗೋಲ್ಡಾದರೂ ತೊಗೋಬೋದು, ಅಥವಾ ಇನ್ನಿತರ ಏನು ನಮ್ಮ ಮಕ್ಕಳಿಗಾದರೂ ಏನಾದರೂ ಮಾಡ್ಬೋದು, ಅವ್ರ ಭವಿಷ್ಯಕ್ಕೆ ನಾವು ಏನಾದ್ರೂ ಮಾಡ್ಬೋದು ಅಲ್ವಾ. ಸೊ ಹಾಗಾಗಿ ಈ ರೀತಿಯೂ ಒಂದು ಸೇವಿಂಗ್ನ ಮಾಡಬೇಕು. ಬಟ್ ಏನು ಗೊತ್ತಾ, ಇವಾಗ ನಾವು ಅನವಶ್ಯಕವಾಗಿ ಡ್ರೆಸ್ ತೊಗೊಳ್ಳೋದಾಗಲಿ, ಆಮೇಲೆ ಇವಾಗ ಸ್ಟೀಲ್ ಪಾತ್ರೆಗಳನ್ನ ತೊಗೊಳ್ಳೋದಾಗಲಿ, ಎಷ್ಟು ಬೇಕೋ ನಮಗೆ ಅಷ್ಟೇ ನಾವು ಯೂಸ್ನ ಮಾಡ್ಕೋಬೇಕು, ಅಷ್ಟೇ ನಾವು ತೊಗೋಬೇಕು. ಹೆಚ್ಚಾಗಿ ಏನಕ್ಕೆ ಬೇಕು, ಏನೋ ಯಾರಾದರೂ ಗೆಸ್ಟ್ಗಳು ಬಂದಾಗ ಮಾತ್ರ ನಮಗೆ ಹೆಚ್ಚಾಗಿ ಬೇಕಾಗುತ್ತೆ, ಇಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಅಲ್ವಾ. ಸೊ ಅವನ್ನ ತೊಗೊಂಡ್ಬಿಟ್ಟು ನಾವು ಇಡ್ತೀವೋ ಹೊರತು ಅದನ್ನ ನಾವು ಯೂಸ್ ಮಾಡಲ್ಲ. ಯಾರಾದರೂ ಬಂದಾಗ ಅಷ್ಟೇ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಯೂಸ್ ಮಾಡಲ್ಲ. ಸೊ ಯಾರಾದರೂ ಬಂದಾಗ ಒಂದು ಆರು ಪ್ಲೇಟು ಈ ರೀತಿ ನಾವು ಒಂದು ಒಂದು ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ನಾವು ತೊಗೊಂಡಿರ್ತೀವಿ ಅಲ್ವಾ. ಅಷ್ಟೇ ಭಾಂಡೆ ಸಾಮಾನು ನಮ್ಮ ಮನೇಲಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಇವಾಗ ನಾವು ಇನ್ನೂ ಹೆಚ್ಚಿನ ಹೆಚ್ಚಾಗಿ ಯಾರಾದರೂ ಬಂದಾಗ ತಗೋ ಯಾರಾದರೂ ಬಂದಾಗ ಹೆಚ್ಚಾಗಿ ಬೇಕಾಗುತ್ತೆ. ಸೊ ಅವಾಗ ಏನು ಮಾಡಬೇಕು ಅಂದರೆ, ಇವಾಗ ಪ್ಲೇಟ್ಸ್ ಸಿಗ್ತವೆ, ಎಲ್ಲ ಸಿಗ್ತವೆ, ಗ್ಲಾಸ್ಗಳೇನೋ ಇದ್ದೇ ಇರ್ತವೆ, ಅವನ್ನ ಬೇಕಿದ್ದರೆ ನಾವು ಜಾಸ್ತಿ ತೊಗೋಬೋದು. ಉಳಿದಿರೋ ಐಟಮ್ಸ್ನ ಕುಕ್ಕರ್ ಆಗಲಿ, ಆಮೇಲೆ ಪಾತ್ರೆ ಸಾಮಾನಾಗಲಿ, ನಮ್ಗೆ ಎಷ್ಟು ಬೇಕು ಒಂದು ಎರಡು ಮೂರು ನಾಲ್ಕಾದರೆ ಜಾಸ್ತಿನೇ ಆಯಿತು. ಒಂದರಲ್ಲಿ ಸಾಂಬಾರು ಈ ರೀತಿ ಮಾಡ್ತೀವಲ್ವ, ಸೊ ಅದನ್ನು ನಾವು ನೋಡ್ಕೊಂಡ್ಬಿಟ್ಟು ಯೂಸ್ ಮಾಡಬೇಕು. ಅದರಿಂದ ನಮಗೆ ಸೇವಿಂಗ್ ಆಗುತ್ತೆ. ಆಮೇಲೆ ಈ ನೋಡಿದ್ದೆಲ್ಲ ಸಾರಿಗಳನ್ನ ನಾವು ತೊಗೋಬೇಕು ಅಂತ ಅನಿಸುತ್ತೆ. ಈ ರೀತಿ ಸಾರಿಗಳನ್ನ ನಾವು ಎಷ್ಟು ಇನ್ವೆಸ್ಟ್ ಮಾಡಿ ತೊಗೊಂಡ್ರು ನೋಡಿ, ಇವಾಗ ನಾಲ್ಕು ಸಾವಿರ ಕೊಟ್ಟು ತೊಗೊಂಡ್ರು ನಾವು ಉಟ್ಕೊಳ್ಳೋದು ಒಂದು ಎರಡು ಸಾರಿನ ಉಟ್ಕೋತೀವಿ. ಆಮೇಲೆ ಮತ್ತೆ ಏನೇ ಫಂಕ್ಷನ್ ಬಂದಾಗ ಮತ್ತೆ ಉಟ್ಕೋತೀವಿ, ಇಲ್ಲಾಂದರೆ ಅದು ಬಿಟ್ಟು ಮತ್ತೆ ಬೇರೆ ಸಾರಿನ ಉಟ್ಕೋತೀವಿ, ಅದೇ ಉಟ್ಕೊಳ್ಳೋದಿಲ್ಲ. ಸೊ ಅಷ್ಟು ಕೊಟ್ಟು ತೊಗೋ ಬದಲು ನಾವು ಸಾವಿರ ಮತ್ತು ಸಾವಿರ ಒಳಗಿಂದ ಸಾರಿನ ತೊಗೊಂಡ್ರೆ ಇನ್ನೂ ಒಳ್ಳೇದಲ್ವ. ಸೊ ನಮ್ಮ ಸೇವಿಂಗ್ ಬಗ್ಗೆ ನಾವು ನೋಡ್ಕೋಬೇಕು. ಕಷ್ಟದಲ್ಲಿದ್ದಾಗ ಯಾವ ರೀತಿ ಸೇವಿಂಗ್ ಮಾಡಬೇಕು, ಆವಾಗ ದುಡ್ಡಿದ್ದಾಗ ಯಾವ ರೀತಿ ಖರ್ಚು ಮಾಡಬೇಕು ಅಂತಲೂ ನೋಡ್ಕೋಬೇಕು ಅಲ್ವಾ. ಸೊ ಇವಾಗ ದುಡ್ಡಿದ್ದವರು ಹೇಗಾದರೂ ಖರ್ಚು ಮಾಡ್ತಾರೆ, ಯಾಕಂದರೆ ಅವ್ರ ಹತ್ರ ದುಡ್ಡು ಇರುತ್ತೆ, ಅವರು ಸೇವಿಂಗ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಬಟ್ ಒಬ್ಬೊಬ್ರಿಗೆ ಸೇವಿಂಗ್ ಮಾಡೋ ಅವಶ್ಯಕತೆ ಇರುತ್ತೆ, ಒಬ್ಬೊಬ್ಬರಿಗೆ ಇರಲ್ಲ. ಸೊ ಹಾಗಾಗಿ ಇವಾಗ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ನೋಡಿ, ಆ ಕಡೆ ಇಳಿಯೋಕ್ಕೂ ಆಗಲ್ಲ, ಈ ಕಡೆ ಏರೋಕ್ಕೂ ಆಗಲ್ಲ ಅಂತ ಅನ್ನೋರಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ರೀತಿ ನಾವು ಸೇವಿಂಗ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಆಮೇಲೆ ನಾವು ಪಿಗ್ಮಿ ತುಂಬೋದು ತುಂಬಾ ಒಳ್ಳೆ ಕೆಲಸ ನೋಡಿ. ಇವಾಗ ಎಷ್ಟು ಒಂದು ನಾವು ಒಂದೇ ತು ಒಂದೇ ಇವಾಗ ಡೈಲಿ ನಾವು ಹತ್ತು ರೂಪಾಯಿ ತುಂಬಿದ್ರೂ ನಮಗೆ ಎಷ್ಟು ಇನ್ಕಮ್ ಆಗುತ್ತೆ. ಒಂದು ದಿನಕ್ಕೆ ಹತ್ತು, ಒಂದು ದಿನಕ್ಕೆ ಇಪ್ಪತ್ತು, ಒಂದು ದಿನಕ್ಕೆ ಮೂವತ್ತು, ಆಮೇಲೆ ಒಂದು ದಿನಕ್ಕೆ ಐವತ್ತು, ಒಂದು ದಿನಕ್ಕೆ ನಲ್ವತ್ತು, ಈ ರೀತಿ ನಾವು ತುಂಬ್ಕೊತ ಹೋಗ್ತಾ ಇದ್ದರೆ ನಮಗೆ ಎಷ್ಟಾಗುತ್ತೆ ಅಂತ ನಾವೇ ನೋಡ್ಬೋದು. ಒಂದು ವಾರದಲ್ಲಿ ನಾವು ಐದುನೂರ ಐವತ್ತು ರೂಪಾಯಿನ ನಾವು ಅಲ್ಲೇ ನೋಡ್ಬೋದು. ಅದೇ ಅನಿಸುತ್ತೆ, ಹೌದು ನಾವು ಪಿಗ್ಮಿ ತುಂಬೋದು ತುಂಬ ಒಳ್ಳೆಯದು. ಈ ರೀತಿ ನಾವು ಪಿಗ್ಮಿ ತುಂಬಾಕತ್ರೆ ನಮ್ಮದೇ ನಾವು ಉಳಿತಾಯ ಮಾಡ್ಕೋಬೋದು, ನಮ್ಮ ಸೇವಿಂಗ್ ಆಗುತ್ತೆ. ನಾವು ಏನಾದರೂ ವರ್ಷಕ್ಕೆ ಇಷ್ಟೆಲ್ಲ ನಾವು ಅಮೌಂಟನ್ನ ಸೇವ್ ಮಾಡಿ ಕೈಯಲ್ಲಿದ್ದರೆ ಖರ್ಚಾಗುತ್ತೆ, ಅಲ್ಲಿ ಕೊಟ್ಟರೆ ಅದೇ ಉಳಿತಾಯ ಆಗುತ್ತೆ ಅಂತ ಯೋಚನೆ ಮಾಡಿದರೆ ನಿಜವಾಗ್ಲೂ ಉಳಿತಾಯ ಆಗೇ ಆಗುತ್ತೆ. ನಿಜವಾಗ್ಲೂ ನಿಮ್ಮ ಮನೆ ಸೇವಿಂಗ್ ಆಗೇ ಆಗುತ್ತೆ. ಈ ರೀತಿ ನಾನು ಮಾಡಿದ್ದೀನಿ, ತುಂಬ ಸರಿ ಮಾಡಿದ್ದೀನಿ. ನಾನು ಜಾಬ್ ಮಾಡಬೇಕಾದ್ರೆ ನೋಡಿ, ಇವಾಗ ಡೈಲಿ ನಾವು ಹತ್ತಲ್ಲ ಹತ್ತಲ್ಲ ಒಂದು ಇಪ್ಪತ್ತು, ಐವತ್ತು, ನೂರು ಈ ರೀತಿ ಅದೇ ನಾವು ತಿನ್ನೋದಕ್ಕೆ ಖರ್ಚು ಮಾಡ್ತೀವಿ. ಅಲ್ಲಿ ಅದು ನೋಡಿದ ತಕ್ಷಣ ಹೌದು ತಿನ್ನಬೇಕು ಅಂತ ಅಂತೀವಿ. ನೋಡಿ, ತಿನ್ನಬೇಕಾ ತಿನ್ನಬೇಕು, ಇಲ್ಲ ನೋಡಿ ಈ ರೀತಿ ಪಾನಿಪುರಿ ಅದು ಇದು ಅಂತ ತಿನ್ಬೋದು. ಆದರೆ ಅದೇ ವೀಕ್ಲಿ ಎಷ್ಟು ಸಾರಿ ಒಂದು ಫೋರ್ ವೀಕ್ಸ್ ಬರುತ್ತೆ, ಅದರಲ್ಲಿ ನಾಲ್ಕು ವಾರದಲ್ಲಿ ನಾವು ಎರಡು ವಾರ ನೋಡಿ, ಎರಡು ವಾರ ನಾವು ಗ್ಯಾಪ್ ಮಾಡಬೇಕು. ಯಾಕಂದರೆ ನೋಡಿ, ನಾವು ನಾಲ್ಕು ವಾರನೂ ಸಂಡೇ ನಾಲ್ಕು ವಾರ ಬರುತ್ತೆ, ಆ ರೀತಿ ನಾಲ್ಕು ವಾರನೂ ನಾವು ಖರ್ಚು ಮಾಡ್ತಾ ಹೋದರೆ ಅಲ್ಲೇ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಸೊ ಅದನ್ನು ನಾವು ಸೇವಿಂಗ್ ಮಾಡಬೇಕಂದ್ರೆ ನಾಲ್ಕು ವಾರದಲ್ಲಿ ಎರಡು ವಾರನ ನಾವು ಬಿಡಬೇಕು. ಎರಡು ವಾರದಲ್ಲಿ ಹೋಗಲಿ ಪಾರ್ಕಿಗೆ ಹೋಗಬೇಕು, ಆಮೇಲೆ ಈ ರೀತಿಯಾದ ಪಾರ್ಕಿಗೆ ಹುಡುಗರನ್ನ ಕರ್ಕೊಂಡು ಹೋಗಿ ಆಟ ಆಡ್ಸ್ಕೊಂಡು ಬರಬೇಕು. ಅದು ಬಿಟ್ಟು ನಾವು ವಂಡ್ರಲ್ಲಕ್ಕೆ ಹೋದ್ವಿ, ಅಲ್ಲಿ ಹೋದ್ವಿ, ಇಲ್ಲಿ ಹೋದ್ವಿ ಅಂದರೆ ನಾವು ಸೇವಿಂಗ್ ಮಾಡೋಕ್ಕಾಗಲ್ಲ. ಪ್ರಾಬ್ಲಮ್ ಇರೋದುವಾಗ ಸೇವಿಂಗ್ನ ಮಾಡಬೇಕು. ಪ್ರಾಬ್ಲಮ್ ಇಲ್ಲ ಅಂತ ಅಂದಾಗ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಸೊ ಎಂಜಾಯ್ ಮಾಡಬೇಕು, ಎಂಜಾಯ್ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಇವಾಗ ಇರೋರು ನಾಳೆ ಇರ್ತಾರೋ ಇಲ್ವೋ ಅಂತಲೂ ಗೊತ್ತಿರೋಂಗಿಲ್ಲ. ಬಟ್ ಇವಾಗ ನಾವು ಇಲ್ಲ, ನಾವೆಲ್ಲ ಖರ್ಚು ಮಾಡ್ತೀವಿ, ಇವತ್ತಿರ್ತೀವೋ ನಾಳೆ ಇರಲ್ವೋ ಅಂತ ನಮಗೆ ಗೊತ್ತಿರೋಂಗಿಲ್ಲ. ನಾವೆಲ್ಲ ಖರ್ಚು ಮಾಡ್ತೀವಿ ಅಂತ ಅಂದರೆ ಸೊ ನಮಗೆ ತಿನ್ನೋದಕ್ಕೆ ಬೇಕಲ್ವ. ಹಾಗಾಗಿ ನಾವು ಸೇವಿಂಗ್ ಅನ್ನೋದನ್ನು ಯಾವಾಗಲೂ ಮಾಡ್ತಾನೆ ಹೋಗಬೇಕು. ಅದರಲ್ಲೂ ಮಕ್ಕಳ ಫೀಸು, ಆಮೇಲೆ ಬ್ಯಾಗು, ಬುಕ್ಸು, ಇನ್ನು ಎಲ್ಲನೂ ನಾವು ತೊಗೋಬೇಕಾಗುತ್ತೆ. ಇವಾಗಿನ ಸ್ಕೂಲಲ್ಲಿ ಏನಾಗುತ್ತೆ, ಸೊ ಬುಕ್ಸು ಬ್ಯಾಗು ಎಲ್ಲ ಅವರೇ ಕೊಡೋದ್ರಿಂದನೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಏನೋ ಅಮೌಂಟ್ನ ಅಲ್ಲೇ ಕೊಡ್ತೀವಿ, ಒಂದು ಐದು ಸಾವಿರ ನಾವು ಹೊರಗೆ ಬುಕ್ಸ್ಗೆ ಮತ್ತು ಬ್ಯಾಗಿಗೆ ಎಲ್ಲ ಕೊಡೋ ಬದಲು ನಾವು ಅಲ್ಲೇ ಕೊಡ್ತೀವಿ. ಅದು ನಮಗೆ ಅಷ್ಟೊಂದು ಗೊತ್ತಾಗಂಗೆ ಇಲ್ಲ, ಅದೊಂದು ಖರ್ಚು ಕೂಡ ನಮಗೆ ಕಡಿಮೆ ಅಂತ ಅನಿಸುತ್ತೆ. ಸೊ ಆಮೇಲೆ ಇವಾಗ ಒಂದು ಸರಿ ನಾವು ಅಮೌಂಟ್ನ ಕಟ್ಟಿಬಿಟ್ರೆ ಸ್ಕೂಲ್ ಫೀಸು ನಾವು ಅದನ್ನು ಅದನ್ನು ಸೈಡಿಗೆ ಇಡಬೇಕಾಗತ್ತೆ. ಆಮೇಲೆ ಇವಾಗ ಬಾಡಿಗೆ ಇರೋರಿಗೆಲ್ಲ ನೋಡಿ, ಬಾಡಿಗೆ ಬಿಲ್ ಕಟ್ಟಬೇಕು, ಆಮೇಲೆ ನೀರಿಂದು, ಆಮೇಲೆ ಕರೆಂಟ್ ಬಿಲ್ಲು, ಈ ರೀತಿ ಎಲ್ಲ ಬರುತ್ತೆ. ಸೊ ಆ ರೀತಿಯೂ ನಾವೆಲ್ಲ ಕಟ್ಟಬೇಕಲ್ವ. ಸೊ ಹಾಗಾಗಿ ನಾವು ಸೇವಿಂಗ್ನ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂದರೆ ನಾವು ಪಿಗ್ಮಿ ತುಂಬೋದೇ ಒಂದು ಒಳ್ಳೆ ಸೇವಿಂಗ್. Money saving ಮಾಡೋದಕ್ಕೆ ಇದು ಒಳ್ಳೆ ಸೇವಿಂಗ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಹತ್ತು ರೂಪಾಯಿನ ತುಂಬಿ ನಿಮ್ಗೆ ಆಗಲ್ವಾ? ಸೊ ನೋಡಿ, ಒಂದು ಐವತ್ತು ರೂಪಾಯಿನ ತುಂಬಿ ನಿಮ್ಗೆ ಆಗಲ್ವಾ? ಬೇಡ, ಒಂದು ದಿನಕ್ಕೆ ನಿಮಗೆ ನಲ್ವತ್ತು ಈ ರೀತಿ ಅದು ಆಗೋದಿಲ್ಲ ಅಂದರೆ ಹತ್ತು ರೂಪಾಯಿನ ತುಂಬಿ, ಇಪ್ಪತ್ತು ಇದ್ದಾಗ ನಿಮ್ಮ ಕಡೆ ಎಷ್ಟಿರುತ್ತೋ ಅಷ್ಟ ನೀವು ತುಂಬಿ. ಇಷ್ಟೇ ತುಂಬಬೇಕು ಅಂತರಲ್ಲಿ ನಿಮ್ಗೆ ಯಾರೂ ಹೇಳಲ್ಲ, ನೀವು ಇಷ್ಟೇ ತುಂಬೋದು. ಇಲ್ಲಾಂದರೆ ನೀವು ಗೋಲ್ಕದಲ್ಲಿ ಹಾಕ್ಬೋದು, ಅದು ನಿಮ್ಮದು ಸ್ವಂತ ಅಂತ. ಅದರಲ್ಲಿದ್ದರೆ ಏನಾಗುತ್ತೆ, ನಮಗೆ ಅರ್ಜೆಂಟ್ ಇದ್ದಾಗ ಇವಾಗ ನಾವು ಯಾರಿಗಾದರೂ ಹೇಳಿರ್ತೀವಿ, ನಾನು ಅಮೌಂಟನ್ನ ಸೇವ್ ಮಾಡಿದ್ದೀನಿ, ಅದರಲ್ಲಿ ಇಷ್ಟಾಗಿರ್ಬೋದು ಅಂತ, ನಿಮಗೆ ಇದನ್ನು ನಾನು ತೊಗೋಬೋದು ಅಂತ ನಿಮ್ಮ ಮೈಂಡಲ್ಲಿ ಬರುತ್ತೆ. ಆದರೆ ಅದೇ ನಾವು ಪಿಗ್ಮಿ ತುಂಬಿದ್ರೆ ನಮ್ಗೆ ಅದನ್ನು ತಗೊಳ್ಳೋಕ್ಕೂ ಬರೋಂಗಿಲ್ಲ. ನಾವು ತಗೋಬೇಕಂದ್ರೂ ಒಂದು ಇಯರ್ವರೆಗೂ ನಾವು ಅದನ್ನು ವೇಟ್ ಮಾಡಬೇಕು. ಅವ್ರು ಹೇಳೇ ಬಿಟ್ಟಿರ್ತಾರೆ ಒನ್ ಇಯರ್ವರೆಗೂ ನನ್ನ ಅಮೌಂಟನ್ನ ತಗೊಳಕ್ಕೆ ಬರೋಂಗಿಲ್ಲ. ಸೊ ಅಂದರೆ ಅಲ್ಲಿ ನಾವು ಅಮೌಂಟನ್ನ ಸೇವ್ ಮಾಡ್ಬೋದಲ್ವ. ನಮಗೆ ಗೋಲ್ಕಾದಲ್ಲಿದ್ರೂ ಸೇವ್ ಆಗುತ್ತೆ, ಬಟ್ ಎಮರ್ಜೆನ್ಸಿ ಅಂತ ಏನಾದರೂ ಬಂದಾಗ ಹೌದು ನಾವು ಅದರಲ್ಲಿದೆ ಅದನ್ನು ತೊಗೋಬೋದು ಅಂತ ನಾವು ಅದನ್ನು ಯೋಚನೆ ಒಂದು ಸರಿ ಮೈಂಡ್ಗೆ ಬರುತ್ತೆ. ಆದರೆ ಇದರಲ್ಲಾದರೆ ನಾವು ಒಂದು ವರ್ಷದವರೆಗೂ ಅದನ್ನು ತಗೊಳ್ಳೋದಕ್ಕೆ ಬರೋಂಗೇ ಇಲ್ಲ, ಒಂದು ವರ್ಷದವರೆಗೂ ನಾವು ವೇಟ್ ಮಾಡಬೇಕಾಗತ್ತೆ. ಸೊ ಇದು ಮಾತ್ರ ಎಕ್ಸಾಂಪಲ್ ತುಂಬಾ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ದಿನಕ್ಕೆ ಹತ್ತು ರೂಪಾಯಿ, ಒಂದು ದಿನಕ್ಕೆ ಇಪ್ಪತ್ತು ರೂಪಾಯಿ, ಒಂದು ದಿನಕ್ಕೆ ನಲ್ವತ್ತು ರೂಪಾಯಿ. ಅವ್ರನ್ನ ಮನೆಗೆ ಬಾ ಅಂದ್ರೇನು ಮನೆಗೂ ಬರ್ತಾರೆ, ಇಲ್ಲ ಅಂತ ಅಂದರೆ ನೀವೇ ಹೋಗಿ ಬ್ಯಾಂಕಿಗೆ ಹಾಕೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಡೈಲಿ ಹೋಗೋದು, ಬ್ಯಾಂಕಿಗೆ ಹಾಕೋದು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬ್ಯಾಂಕಿಗೆ ಹಾಕೋದನ್ನು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಬೇಕು, ಅವರಿಗೆ ಮನೆಗೆ ಬಾ ಅಂದರೆ ಡೈಲಿ ಬನ್ನಿ ಅಂತ ಅಂದರೆ ಅವರು ಡೈಲಿ ಬರ್ತಾರೆ. ಬಂದಾಗ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಆಮೇಲೆ ಅರವತ್ತು, ಹೀಗೆ ಇದೇ ರೀತಿ ನೀವು ಐವತ್ತು, ಹತ್ತು, ಹತ್ತು, ಹತ್ತು ಜಾಸ್ತಿ ಮಾಡ್ತಾ ಹೋದರೆ ಒಂದು ದಿನಕ್ಕೆ ಒಂದು ಹತ್ತು ರೂಪಾಯಿ ನೀವು ಜಾಸ್ತಿ ಮಾಡ್ತಾ ಹೋದರೆ ನಿಮಗೆ ವರ್ಷಕ್ಕೆ ಒಂದು ತಿಂಗಳಿಗೆ ಎಷ್ಟಾಗುತ್ತೆ, ನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ಇದನ್ನು ನೀವು ಒಂದು ತಿಂಗಳಿಗೆ ಇಷ್ಟಾದರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ನೀವು ನೋಡ್ಬೋದು. ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅಂತ ನಾನು ಒಂದು ತಿಂಗಳಿಗೆ ಎಷ್ಟಾಗುತ್ತೆ. ಈ ರೀತಿ ನೀವು ಹತ್ತು ರೂಪಾಯಿ ಒಂದು ದಿನಕ್ಕೆ ಹತ್ತು ಹತ್ತು ರೂಪಾಯಿ ನೀವು ಜಾಸ್ತಿ ಮಾಡ್ತಾ ಹೋಗಬೇಕು. ಇವತ್ತು ಒಂದನೇ ತಾರೀಕು, ಹೌದು ಒಂದನೇ ತಾರೀಕಿಗೆ ನಾವು ಹತ್ತು ರೂಪಾಯಿ, ಎರಡನೇ ತಾರೀಕಿಗೆ ಇಪ್ಪತ್ತು ರೂಪಾಯಿ, ಮೂರನೇ ತಾರೀಕಿಗೆ ಮೂವತ್ತು ರೂಪಾಯಿ, ನಾಲ್ಕನೇ ತಾರೀಕಿಗೆ ನಲ್ವತ್ತು, ಐದನೇ ತಾರೀಕಿಗೆ ಐವತ್ತು, ಈ ರೀತಿ ನೀವು ತುಂಬ್ತಾನೆ ಹೋಗಬೇಕು. ಈ ರೀತಿ ನೀವು ತುಂಬ್ತಾ ಹೋದರೆ ಎಷ್ಟಾಗುತ್ತೆ, ಒಂದು ತಿಂಗಳಿಗೆ ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ನೀವು ಸೇವ್ ಮಾಡ್ತೀರಾ. ಬರೀ ಒಂದು ತಿಂಗಳಿಗೆ ನೀವು ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಪಿಗ್ಮಿಲಿ ತುಂಬಿದ್ರೆ ನಿಮಗೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ, ಐವತ್ತೈದು ಸಾವಿರದ ಎಂಟುನೂರು ರೂಪಾಯಿನ ನೀವು ಸೇವಿಂಗ್ ಮಾಡ್ತೀರಾ. ನಿಮಗೆ ನೀವು ಅಂದ್ಕೊಂಡಿರಂಗಿಲ್ಲ ನಾವು ಇಷ್ಟು ಸೇವಿಂಗ್ ಮಾಡ್ತೀವ ಇದರಲ್ಲಿ ಒಂದು ಪಿಗ್ಮಿ ತುಂಬಿದ್ರೆ ಅಂತ ನಿಮಗೇ ಆಶ್ಚರ್ಯ ಆಗುತ್ತೆ. ಹೌದು ನಾವು ತುಂಬ್ತೀವಿ ಅಂತ ಅನ್ನೋರಿದ್ರೆ ಈ ರೀತಿ ನೀವು. ಬಟ್ ಇದು ಏನು ಮಾ ಏನಾಗುತ್ತೆ ಗೊತ್ತಾ, ಇದು ಜಾಬ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಥವಾ ಹೌಸ್ ವೈಫ್ ಇದ್ದರೆ ನೀವು ಅದೇನು ಪ್ರಾಬ್ಲಮ್ ಇಲ್ಲ, ಡೈಲಿ ನೀವು ಹತ್ತು ರೂಪಾಯಿನ ತುಂಬೋದು, ಇಲ್ಲ ಇಪ್ಪತ್ತು ರೂಪಾಯಿನ ತುಂಬೋದು. ಇಲ್ಲ ಅಂದರೂ ನೀವು ಲಾಸ್ಟಿಗೆ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ತುಂಬಿ, ಅದು ಆಗಲಿಲ್ಲ ಅಂತಂದರೆ ಇಲ್ಲ ನಾವು ಇನ್ನೂ ಜಾಸ್ತಿನೇ ತುಂಬಬೇಕು ಅಂದರೆ ಐವತ್ತು ರೂಪಾಯಿ ತುಂಬಿ ಸಾಕು. ಐವತ್ತು ರೂಪಾಯಿ ತುಂಬಿದ್ರೂ ನಿಮಗೆ ತಿಂಗಳಿಗೆ ಇಷ್ಟಂತ ಆಗುತ್ತೆ. ಇವಾಗ ನೋಡಿ, ನಾವು ಗೃಹಿಣಿಯರು ಏನು ಮಾಡಬೇಕು, ಒಂದು ದಿನಕ್ಕೆ ನಾವು ಐವತ್ತು ರೂಪಾಯಿ ತುಂಬಿದ್ರೂ ನಡೆಯುತ್ತೆ. ಐವತ್ತು ರೂಪಾಯಿ ತುಂಬಿದ್ರೆ ಎಷ್ಟಾಗುತ್ತೆ? ಒಂದು ದಿನಕ್ಕೆ ಐವತ್ತು ರೂಪಾಯಿ ಅಂದರೆ ಹತ್ತು ದಿನಕ್ಕೆ ಎಷ್ಟಾಗುತ್ತೆ? ಐದುನೂರು ರೂಪಾಯಿ ಆಗುತ್ತೆ. ಹತ್ತು ದಿನಕ್ಕೆ ಐದುನೂರು ಅಂದರೆ ಮುನ್ನ ಸಾರಿ ಮೂವತ್ತು ದಿನಕ್ಕೆ ಒಂದು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಸೊ ಒಂದು ಸಾವಿರದ ಐದುನೂರು ಈ ರೀತಿ ನಾವು ಒಂದು ವರ್ಷಕ್ಕೆ ಮಾಡಿದ್ರೆ ಹದಿನೆಂಟು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ನಾವು ಇಷ್ಟನ್ನ ನಾವು ಸೇವ್ ಮಾಡ್ತೀವಿ, ಇಷ್ಟರಲ್ಲಿ ನಾವು ಏನಾದರೂ ಬಂಗಾರ ತೊಗೋಬೋದು ಅಥವಾ ಏನು ಅನುಕೂಲ ಆಗುತ್ತೆ ನಮಗೆ, ಯಾವ ರೀತಿ ತೊಗೋಬೇಕು ಅನ್ನೋದಿರುತ್ತೋ ಅದನ್ನು ನಾವು ತೊಗೋಬೋದು. ಈ ರೀತಿ ಸೇವಿಂಗ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಸೇವಿಂಗ್ ಮಾಡಿ. ನಿಮ್ಗೆ ಯಾವ ರೀತಿ ಸೇವಿಂಗ್ ಮಾಡಬೇಕು ಮತ್ತು ಯಾವ ರೀತಿ ಸೇವಿಂಗ್ ಮಾಡಿದ್ರೆ ನಿಮಗೆ ಅಮೌಂಟ್ ಉಳಿಯುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾವು ಗೊಲ್ಕಾದಲ್ಲೂ ಹಾಕ್ಬೋದು, ಅದರಲ್ಲಿ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ನಾವು ಸೇವಿಂಗ್ ಮಾಡ್ಬೋದು. ಅದರಲ್ಲಾದರೂ ನಾವು ಐದು ರೂಪಾಯಿನೂ ಹಾಕ್ಬೋದು ಅಥವಾ ಒಂದು ರೂಪಾಯಿನೂ ಹಾಕ್ಬೋದು. ಅದರಲ್ಲಿ ಯಾರು ಕೇಳೋರು ಇರಲ್ವಲ್ಲ, ಅದು ಸೊ ನಮ್ಮದು, ನಾವು ಅದನ್ನು ಹಾಕ್ಬೋದು. ಆದರೆ ಅದು ಏನಾಗುತ್ತೆ, ನಮ್ಗೆ ಅರ್ಜೆಂಟ್ ಟೈಮಲ್ಲಿದ್ದಾಗ ನಾವು ಅದನ್ನು ಹೊಡೆದ್ಬಿಟ್ಟು ತೊಗೊಂಡ್ಬಿಡ್ತೀವಿ. ಆದರೆ ಅದೇ ನಮ್ಮ ನಮ್ಮ ಕಡೆ ಇದೆಯೋ ಇಲ್ವೋ ಅಂತ ನಾವು ಅದನ್ನು ಇಡಬೇಕು. ಸೊ ಇದೇ ಅಂತ ನಮಗೆ ನಾವು ಅದನ್ನು ಮೈಂಡಲ್ಲಿ ಇಟ್ಕೊಳ್ಳೋಕೆ ಹೋಗಬಾರ್ದು. ಹೌದು, ನನ್ನ ಹತ್ರ ಗೊಲ್ಕ ಇದೆ, ನನ್ನ ಅಮೌಂಟ್ನ ಅದರಲ್ಲಿ ಸೇವ್ ಮಾಡ್ತಾಯಿದ್ದೀನಿ ಮತ್ತು ನಾನು ಅದರಲ್ಲಿ ಡೈಲಿ ಅಮೌಂಟ್ನ ಹಾಕ್ತೀನಿ ಅನ್ನೋದನ್ನು ನಾವು ಯಾರಿಗೂ ಹೇಳಲೂಬಾರ್ದು, ನಮ್ಮ ಮೈಂಡಲ್ಲಿ ನಾವು ಅದನ್ನು ಇಟ್ಕೊಳ್ಳೂಬಾರ್ದು. ಇಟ್ಕೊಂಡ್ರೆ ಏನಾಗುತ್ತೆ, ಹೌದು ನನ್ನ ಹತ್ರ ದುಡ್ಡಿದೆ, ನಾನು ಸೇವ್ ಮಾಡ್ತಾಯಿದ್ದೀನಿ, ಹೌದು ಏನಾದರೂ ಬಂದಿದೆಯಾ, ಹೌದು ನಾನು ತಗೊಳ್ಳೇಬೇಕು ಅನಿಸುತ್ತೆ. ಯಾರಿಗಾದ್ರೂ ಅನಿಸುತ್ತೆ, ನನಗಾದ್ರೂ ಅನಿಸುತ್ತೆ. ಸೊ ನಾನು ಹಾಗೆ ಮಾಡ್ತೀನಿ, ಏನಾದರೂ ಚೆನ್ನಾಗಿದ್ದರೆ ಹೌದು ಇದನ್ನ ತೊಗೋಬೋದು, ಇದೆಯಲ್ಲ ನನ್ನ ಹತ್ರ ದುಡ್ಡು, ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಒಂದೆರಡು ಸರಿ ಅನ್ಕೋತೀನಿ. ಬಟ್ ಆದರೂ ನಾನು ಅಂದ್ಕೊಂಡಾಗೆ ಯಾವತ್ತೂ ನಾನು ತೊಗೊಳಕ್ಕೆ ಹೋಗಲ್ಲ. ಯಾಕಂದರೆ ನಾನು ಸೇವಿಂಗ್ ಮಾಡ್ಬೋದು ಇದು. ಇವಾಗ ನಾನು ಸೇವಿಂಗ್ ಮಾಡಬೇಕಿಲ್ಲಿ. ಸೇವಿಂಗ್ ಮಾಡುವಾಗ ಸೇವಿಂಗ್ ಅಷ್ಟೇ ಮಾಡಬೇಕು. ಅದನ್ನು ಬಿಟ್ಟು ನಾವು ಅನವಶ್ಯಕವಾಗಿ ಆ ಡ್ರೆಸ್ ತೊಗೊಂಡೆ, ಅದು ತೊಗೊಂಡೆ, ಇದು ತೊಗೊಂಡೆ ಮಾಡಿದರೆ ದುಡ್ಡೆಲ್ಲ ನಾವು ಸೇವಿಂಗ್ ಮಾಡೋ ಸೇವಿಂಗ್ ಮಾಡೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಯಾವತ್ತೂ ನೋಡಿ ಅನವಶ್ಯಕವಾಗಿ ನಾನು ಯಾವುದನ್ನು ತೊಗೊಳಕ್ಕೆ ಹೋಗಲ್ಲ. ಇವಾಗ ಡ್ರೆಸ್ ನೋಡಿದ್ರೂ ಹೌದು ಇದನ್ನು ತೊಗೋಬೋದು, ಆದರೆ ಇವಾಗಲ್ಲ, ನನಗೆ ಯಾವಾಗ ಅರ್ಜೆಂಟ್ ಟೈಮಲ್ಲಿ ಇರುತ್ತೋ, ನಾನು ಇವಾಗ ಎಲ್ಲಿಗಾದರೂ ಟೂರ್ಗೆ ಹೋಗ್ತಾ ಇರ್ತೀವಿ, ಆ ಟೈಮಲ್ಲಿ ನಾವು ಅದನ್ನು ತೊಗೋಬೋದು. ಅಥವಾ ಏನಾದರೂ ಫಂಕ್ಷನ್ ಫಂಕ್ಷನ್ಗೆ ನಾವು ತೊಗೋಬೋದು. ಅದು ಬಿಟ್ಟು ಇವಾಗ ಏನು ಅರ್ಜೆಂಟೇ ಇರೋಲ್ಲ, ನಾವು ನೋಡಿದ್ರೆ ಮನೇಲಿ ಇರ್ತೀವಿ, ಅದು ನಾನು ತೊಗೊಂಡು ಏನು ಮಾಡೋದು ಅಲ್ವಾ? ಸೊ ಹಾಗಾಗಿ ನಾನು ಅನವಶ್ಯಕವಾಗಿ ತೊಗೊಳ್ಳೋದಿಲ್ಲ. ಮೊದಲು ಹೀಗೆಲ್ಲ ಜಾಬ್ ಮಾಡೋರಿಗೆ ಅವರು ಇವರು ಆದರೆ ತೊಗೋಬೋದು. ಸೊ ಯಾಕಂದರೆ ಅವರು ಡೈಲಿ ವೇರ್ ಮಾಡಬೇಕು, ಹಾಗಾಗಿ ಅವ್ರಿಗೆ ತೊಗೊಳಕ್ಕೆ ನಡೆಯುತ್ತೆ. ಸೊ ಮನೇಲಿರೋರಿಗೆ ಆದರೆ ಏನು ಅಷ್ಟೊಂದು ಅರ್ಜೆಂಟ್ ಇರೋಂಗಿಲ್ಲ, ಎಲ್ಲಾದ್ರು ಹೊರಗಡೆ ಹೋಗಬೇಕಾದ್ರೇ ಬೇಕಾಗುತ್ತೆ. ಸೊ ಮತ್ತು ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಆಯಿತು, ಇವಾಗ ನಮ್ಮದು ಸ್ವಲ್ಪ ಕಷ್ಟ ಇದೆ, ಅದನ್ನು ನಾವೆಲ್ಲ ಕ್ಲಿಯರ್ ಮಾಡ್ಕೋಬೇಕು, ಅದೆಲ್ಲ ಕ್ಲಿಯರ್ ಆದಮೇಲೆ ಮುಂದೆ ತೊಗೋಬೋದು, ಇದು ಬಿಟ್ಟು ಇನ್ನೂ ಒಂದು ತೊಗೋಬೋದು ಅಂತ ನಾವು ಅಂದ್ಕೊಂಡು ಸೇವಿಂಗ್ನ ಮಾಡಬೇಕು. ಫಸ್ಟ್ ನಾವಿಲ್ಲಿ ಸೇವಿಂಗ್ ಮಾಡ್ತಾ ಇದ್ದೀವಿ ಅಂದರೆ ಸೇವಿಂಗ್ ಅಷ್ಟೇ ಮಾಡೋದನ್ನು ನಮ್ಮ ಯೋಚನೆಯಲ್ಲಿ ಇಟ್ಕೋಬೇಕು. ನಾವಿವಾಗ ಸೇವಿಂಗ್ ಮಾಡಬೇಕು, ನಾವು ಕೈಯಲ್ಲಿ ದುಡ್ಡನ್ನ ನೋಡಬೇಕು, ಒಂದು ವರ್ಷಕ್ಕೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಾವು ಕನ್ಸು ಕಾಣ್ತಾ ಅದರಲ್ಲೇ ಇರಬೇಕಾಗುತ್ತೆ. ನೋಡಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೋಡಿ, ಇನ್ನೂ ಹೆಚ್ಚಿನ ವಿಡಿಯೋ ಹೆಚ್ಚಿನ ಮಾಹಿತಿಗಾಗಿ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಚಾನಲ್ನ ನೋಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ಯಾವ ರೀತಿ ಸೇವಿಂಗ್ನ ಮಾಡೋದು ಅಥವಾ ಈ ಪಾರ್ಟ್ ಟೈಮ್ ಜಾಬು, ಆಮೇಲೆ work from home, ಈ ರೀತಿ ಏನಾದರೂ ಇದ್ದರೆ ನಾನು ನಿಮಗೆ ಹೇಳ್ತೀನಿ. ಮತ್ತು ನಿಮ್ಗೆ ಏನಾದರೂ ಕೇಳೋದಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದರಲ್ಲಿ ನಿಮಗೆ ರಿಪ್ಲೈ ಮಾಡಿ ತಿಳಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಇಷ್ಟೇ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ಯಾ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಎಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಒಂದು ಲೈಕು, ಒಂದು ಕಮೆಂಟ್ಸಿಂದ ಮತ್ತು ಒಂದು ಸಬ್ಸ್ಕ್ರೈಬರಿಂದ ನಾವು ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕು ಅಂತ ನಮಗೆ ಆಸೆ ಹುಟ್ಟಿಸುತ್ತೆ. ಸೊ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಕೊಡಬೇಕು ನಾವು ಜನಗಳಿಗೆ ಅಂತ ನಮ್ಮ ಮೈಂಡಲ್ಲೂ ಕೂಡ ಬರುತ್ತೆ. ಬಟ್ ನೀವು ಒಂದು ವಿಡಿಯೋ ಒಂದು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ, ಒಂದು ಲೈಕ್ ಒಂದು ವಿಡಿಯೋಗೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬರು, ಆಮೇಲೆ ಕಮೆಂಟು ಮಾಡಲಿಲ್ಲ ಅಂದರೆ ನಮಗೆ ಇಂಟ್ರೆಸ್ಟ್ ಬರಲ್ಲ. ಸೊ ನಾವು ಇಷ್ಟೆಲ್ಲ ಮಾಡ್ತೀವಿ, ಇಷ್ಟೆಲ್ಲ ಕಷ್ಟಪಟ್ಟು ಇವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀವಿ, ಬಟ್ ಇವರೇನು ಒಂದು ಲೈಕ್ ಮಾಡಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ನಮ್ಮ ಮೈಂಡಲ್ಲಿ ಬರುತ್ತೆ. ಅದಕ್ಕಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನೋಡಿ, ಇನ್ನೂ ಹೆಚ್ಚಿನ ಏನೇನು ಮಾಹಿತಿ ಬೇಕು ನಾನು ನಿಮಗೆ ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳಿ, ನಾನು ನಿಮಗೆ ತಿಳಿಸ್ತೀನಿ. ಸೊ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಸೇವಿಂಗ್ ಬಗ್ಗೆ, ಮನಿ ಸೇವಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.